ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾಗರ ಪಂಚಮಿ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು ನಾಗಂದು ಬನ. ಹಾಗೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಮನೆಯಲ್ಲಿ. ಪಾಪು ನಾನು ರೆಡಿಯಾಗಿದ್ದೀವಿ, ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ಮತ್ತು ಹಸ್ಬೆಂಡ್ ಇದ್ದು ಬಾಯ್ ಕೆಪ್ಪು ತಮ್ಮ ಸಹ ಬರ್ತಾರೆ. ನಾವು ನಾಲ್ಕು ಜನ ಹೋಗುವ ಅಂತ ಅಂದ್ಕೊಂಡು ಮನೆ ಪಕ್ಕದಲ್ಲೇ. ಸೊ ಹೊರಟಿದ್ದೀವಿ, ಇವಾಗ ಹೊರಡಬೇಕು ಇಲ್ಲಿಂದ ಮನೆಯಿಂದ. ರೆಡಿ ಆಯ್ರಾ? ರೆಡಿ ಆದ್ರ ನೀವು?
ಹೌದು.
ಇಲ್ಲಿಂದ ಎಷ್ಟು ದೂರ ಉಂಟು ಅದು ಹೋಗ್ಲಿಕ್ಕೆ ಅಲ್ಲಿಗೆ?
2 ಕಿಲೋಮೀಟರ್.
2 ಕಿಲೋಮೀಟರ್ ಇಷ್ಟೇ, ಪಕ್ಕದಲ್ಲೇ ಇರೋದು. ಶಿವಾನಿ ನೋಡಿ ಅಂತೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅವಳು. ಇದು ನನ್ನ ಹಸ್ಬೆಂಡ್ ತಮ್ಮ. ನಾನು, ನನ್ನ ಹಸ್ಬೆಂಡ್ ಮತ್ತು ಇವನು ಪಾಪು ಎಲ್ಲ ಹೋಗ್ತಾ ಇರೋದು. ಇಟ್ಕೊಂಡು ಅದು ಪೂಜೆಗೆ ಬೇಕಾಗುದು. ಸುಜಿತ್, ನಿಮ್ಮ ಮುಂದೆ ಹೋಗಿರ್ತೀಯಾ?
ಹೋಗಿರ್ತೀನಿ.
ನಮ್ಮ ಮನೆಯಿಂದ ತುಂಬ ಹತ್ರನೇ ಇದೆ ನಾಗನ್ಬನ. ನಾವೆಲ್ಲರೂ ಹೋಗ್ತಾ ಇದ್ದೀವಿ ಇವಾಗ. ಮಳೆ ಕೂಡ ಇರಲಿಲ್ಲ, ಒಳ್ಳೆ ಬಿಸಿಲು ಕೂಡ ಇತ್ತು. ತುಂಬ ಚೆನ್ನಾಗಿತ್ತು, ಗ್ರೀನರಿಯಾಗಿ ಫುಲ್ಲು ನೋಡಲಿಕ್ಕೂ ಕೂಡ ಚೆನ್ನಾಗಿತ್ತು ಆ ಪ್ಲೇಸೆಲ್ಲ. ಇನ್ನೊಂದು ನಿಮಗೆ surprise ಕೂಡ ಇದೆ. ಏನು ಅಂತೇಳಿ ಆ ಪ್ಲೇಸಿಗೆ ಕರ್ಕೊಂಡು ಹೋಗಿ ನಾನು ನಿಮ್ಗೆ ತೋರಿಸ್ತೀನಿ. ಇದುವರೆಗೂ ನಾನು ಹೇಳಿರಲಿಲ್ಲ ಅದು ಏನು ವಿಷಯ ಅಂತೇಳಿ. ಇವತ್ತು ನಾನು ರಿವೀಲ್ ಮಾಡ್ತಾಯಿದ್ದೀನಿ ಏನಂತೇಳಿ. ಫಸ್ಟ್ ಪೂಜೆ ಆಗಲಿ, ಆಮೇಲೆ ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
ಅಂದೆ ಹಾಂ. ಓ.
ಮುಳ್ಳು ಬತ್ತುಂಟುದೆ ತಟ್ಟೋಡು. ಹಾಂ, ಬೇಡ ಸುಜಿತ್. ಫಸ್ಟ್ ಟೈಮ್ ಅಲ್ಲ ನೀನು ಬರ್ತಾ ಇರೋದು?
ಹೌದು.
ಇದಕ್ಕಿಂತ ಮುಂಚೆ ನೀವು ಹೋಗಲಿಲ್ಲ?
ಹೋಗಲಿಲ್ಲ.
ಇಲ್ಲಿ ಬಂದು ರೀಚ್ ಆಗುವಾಗ 10:45 ಆಗಿತ್ತು. ಭಟ್ರು ಬರಲಿಕ್ಕೆ ತುಂಬ ಲೇಟ್ ಆಯಿತು, 12:30 ಆಗಿದೆ. ತುಂಬ ಹೊತ್ತು ಅಲ್ಲಿ ನಿಂತು ನಿಂತು ಫುಲ್ಲು ಸುಸ್ತಾಯಿತು. ಪಾಪುಗೂ ಕೂಡ ತುಂಬ ಸುಸ್ತಾಗಿತ್ತು. ಎಷ್ಟು ಕಾಯುದಲ್ಲ, ಕಾದು ಕಾದು ಸಾಕಾಯಿತು.
ಜನ ಅಂತ.
ಟೈಮ್ ಎಷ್ಟಾಯಿತು ಜನ ನೋಡಿ. ಪೂರ ತುಂಬಿರು. ಹಾಂ.
ತುಂಬ ಚೆನ್ನಾಗಿ ದೇವರ ಪೂಜೆ ಕೂಡ ಆಯಿತು. ತುಂಬ ಹೊತ್ತು ವೆಯ್ಟ್ ಕೂಡ ಮಾಡಿದ್ವಿ, ಯಾಕಂದರೆ ಮಳೆ ಕೂಡ ಬಂತು ಮಿಡ್ಲಲ್ಲಿ. ಸ್ವಲ್ಪ ನಿಲ್ಲಲಿಕ್ಕೆ ಅಲ್ಲಿ ಪ್ಲೇಸ್ ಇದ್ದ ಕಾರಣ ಮಳೆ ಬಂದರೂ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಇವಾಗ ಇನ್ನು ನಾವು ಇಲ್ಲಿಂದ ಹೊರಡಬೇಕು. ಚೆನ್ನಾಗಿ ಪೂಜೆ ಕೂಡ ಆಯಿತು. ನಾವಿವಾಗ ಎಲ್ಲಿ ಬಂದಿದ್ದೀವಿ ಗೊತ್ತಾ? ಹೇಳ್ಬೇಕಾ?
ಬೆಟ್ಟಕ್ಕೆ ಬಂದಿದ್ದೀವಿ.
ನಿಮಗೊಂದು Surprise ಇದೆ. ನಾವು ಎಲ್ಲಿ ಬಂದಿದ್ದೀವಿ ಅಂತ ನಾನು ಇವತ್ತು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ನಾವು ನಮ್ಮದು ಮನೆ ಕಟ್ತಾ ಇದ್ದೀವಿ ನಾವು. ಅರ್ಧ ಆಯ್ತು, ಇಷ್ಟರವರೆಗೆ ನಾವು ಹೇಳಿರಲಿಲ್ಲ. ಬನ್ನಿ, ಒಳಗಡೆ ಹೋಗಿ ತೋರಿಸ್ತೀನಿ ನಾವು ಎಷ್ಟು ರೂಮ್ ಉಂಟು. ಸಣ್ಣ ಮನೆ ಮಾತ್ರ, ತುಂಬ ದೊಡ್ಡದಲ್ಲ. ಎಷ್ಟೋ ವರ್ಷಗಳಿಂದ ನಾವು ಬಾಡಿಗೆ ಮನೆಯಲ್ಲೇ ಇದ್ವಿ. ಇವಾಗ ಒಂದು ಮನೆ ಕಟ್ತಾ ಇದ್ದೀವಿ. ನಮ್ಗೆ ತುಂಬ ಖುಷಿ. ಎಷ್ಟು ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ ಇನ್ನೂ ಕೂಡ. ಗೋಡೆ ಮಾತ್ರ ಏರಿದೆ. ಬನ್ನಿ, ಒಳಕ್ಕೆ ಹೋಗಿ ತೋರಿಸ್ತೀನಿ ನಾನು ಎಷ್ಟು ರೂಮ್ ಉಂಟು ಅಂತೇಳಿ ನಿಮಗೆ. ಒಳಗಿಂದನೇ ಸ್ಟೆಪ್ ಕೊಟ್ಟಿದ್ದೀವಿ. ಸಣ್ಣ ಮನೆಯೇ, ತುಂಬ ದೊಡ್ಡದೇನಿಲ್ಲ. ಇದು ಹಾಲು. ಇವಾಗ ನಿಮ್ಗೆ ಗೊತ್ತಾಗ್ಲಿಕ್ಕಿಲ್ಲ, ಇದು ಮನೆ ಆದಮೇಲೆ ಫುಲ್ ಕಂಪ್ಲೀಟ್ ಆದಮೇಲೆ ಗೊತ್ತಾಗ್ಬೋದು. ಇದು ದೇವರ ಕೋಣೆ, ಸಣ್ಣದಾಗಿ ಒಂದು ಮಾಡಿದ್ದೇವೆ. ಇದು ಕಿಚನ್ನು, ಕಿಚನ್ ಇದು. ಇದು ನಮ್ಮದು ಬೆಡ್ರೂಮು. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದೆ ಅಲ್ಲಿಂದ. ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಫುಲ್ ಕೆಸರು ನೋಡಿ. ಇಲ್ಲಿ ಬಂದರೆ ಇದೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಇಲ್ಲಿ ಒಂದು ಸಣ್ಣದಾಗಿ. ಅದಾದಮೇಲೆ ಇಲ್ಲೊಂದು ರೂಮ್ ಇದೆ. ನೋಡಿದ್ರಲ್ಲ, ಸಣ್ಣ ಮನೆಯೇ ಆದರೂ ನಮಗೆ ತುಂಬ ಖುಷಿ ಉಂಟು. ಯಾವಾಗ ಆಗುತ್ತೆ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ ರೀ. ಏನಾದರೂ ಹೇಳ್ಬೇಕಂತ ಇದ್ದೀರಾ? ಹಾಂ, ಇನ್ನು ಇಲ್ಲಿಂದ ಹೋಗಬೇಕು. ಇಲ್ಲಿಂದ ಸ್ವಲ್ಪ ಹತ್ತಿರ, ಇದು ತನು ಹಾಕಿ ಬಂದ್ವಲ್ಲ ನಾವು, ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ಹತ್ತಿರ ಇರೋದು. ಇಲ್ಲಿಂದ ಬರ್ಬೋದಿತ್ತು. ನಾವು ಗಾಡಿಯಲ್ಲಿ ಬಂದ ಕಾರಣ ಆ ಕಡೆಯಿಂದ ಬಂದ್ವಿ ರೋಡಲ್ಲಿ. ಇನ್ನು ಮನೆಗೆ ಹೋಗಬೇಕು. ಬೆಳಿಗ್ಗೆ ನಾವು 10:45 ಆಗುವಾಗ ಬಂದಿದ್ದೇವೆ. ಇವಾಗ ಟೈಮ್ ಆಗಿದೆ 1, 1:30 ಆಗ್ತಾ ಬಂತು. ಭಟ್ರು ಬರಲಿಕ್ಕೆ ತುಂಬ ಲೇಟ್ ಆಯಿತು. ನಾವು ವೆಯ್ಟ್ ಮಾಡಿ ಮಾಡಿ ಫುಲ್ ಸುಸ್ತಾಯಿತು ನಮ್ಗೆ. ವೆಯ್ಟ್ ಮಾಡಿ ಕಾಲೆಲ್ಲ ನೋವು ಶುರುವಾಯಿತು. ಆದರೂ ಕೂಡ ಒಂದು ದೇವ್ರ ಕೆಲಸ ಅಂದಮೇಲೆ ಕಾದರೂ ಪರವಾಗಿಲ್ಲಲ್ಲ, ಹಾಗೆ ನಿಂತ್ಕೊಂಡಿದ್ವಿ ನಾವು.
ಕಾಲು ತೊಳಿಬೇಡ, ಬಾ ಮನೆಗೆ ಹೋಗುವ. ಪಾಪ ಹೋದ್ರು, ಬಾ. ಏನು ಹಾಕು, ಹೋಗು. ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ಇಲ್ಲ.
ಬಾಯ್ ಸುಜಿತ್. ರೀ ಬಾಯ್. Okay bye.
ಹಾ ಆಯ್ತು, ಬಾಯ್.
ಬಾಯ್ ಬಾಯ್ ಬಾಯ್.
ಸಂಜೆ ಹೊತ್ತು ಏನಾದರೂ ತಿನ್ನುವ ಅಂತೇಳಿ ಆಗ್ತಾಯಿತ್ತು. ಶಿವಾನಿ ಕೂಡ ಏನಾದರೂ ಮಾಡಿಕೊಡಮ್ಮ ಅಂತ ಹೇಳ್ತಿದ್ಲು. ಹಾಗಾಗಿ ಜೋಳ ತಂದದ್ದಿತ್ತು. ಇದು ಸ್ವೀಟ್ ಕಾರ್ನ್. ಅದನ್ನು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು 2ರಿಂದ 3 ವಿಸಿಲ್ ಕೂಗಿಸಿದ್ರೆ ಸಾಕು, ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಕೂಡ, ತುಂಬ ರುಚಿಯಾಗಿ ಕೂಡ ಇರ್ತದೆ. ಶಿವಾನಿ ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ ಇದನ್ನು. ಇವತ್ತು ಶುಕ್ರವಾರ ಆದ ಕಾರಣ ನಾವು ಕಟೀಲಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಮೊದಲು ಹೇಳಿದರು ನಾವು ಹೋಗಿ ಬರ್ತೀವಿ ಅಂತೇಳಿ, ಆಮೇಲೆ ಕಾಲ್ ಮಾಡಿ ಹೇಳಿದರು ನಾವು ಎಲ್ಲರೂ ಹೋಗೋಣ ಅಂತೇಳಿ. ಹಾಗಾಗಿ ಸಂಜೆ ಬೇಗ ಬೇಗ ರೆಡಿಯಾಗಿ ನಾವು ಹೊರಟ್ವಿ. ನಾನು, ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡ್ ತಮ್ಮ ಮತ್ತು ಪಾಪು ನಾವು ಹೊರಟಿದ್ವಿ. ಯಾವಾಗಲೂ ಶುಕ್ರವಾರ ನಾವು ಹೋಗ್ತೀವಿ, ಹಾಗೆ ಈ ಸಲವೂ ನಾವು ಹೋದ್ವಿ. ಹೋಗುವಾಗ ಸ್ವಲ್ಪ ಸಂಜೆ ಆಗಿತ್ತು. ಸಂಜೆ ಹೊತ್ತಿಗೆ ಹೋಗೋದು ಯಾವಾಗಲೂ ಕೂಡ. ಆಮೇಲೆ ಅಲ್ಲೇ ನಾವು ಊಟ ಕೂಡ ಮಾಡಿದ್ವಿ. ಅಲ್ಲಿಂದ ಸಂಜೆನೇ ನಾವು ರಿಟರ್ನ್ ಕೂಡ ಬಂದ್ವಿ. ಶಿವಾನಿ ಕೂಡ ಸ್ವಲ್ಪ ಟೆಂಪಲಿಗೆಲ್ಲ ಹೋಗಲಿಕ್ಕೆ ತುಂಬ ಇಷ್ಟಪಡ್ತಾಳೆ ನಮ್ಮ ಜೊತೆಗೆ. ಅವಳಿಗೆ ಸ್ವಲ್ಪ ಹೆಲ್ತ್ ಕೂಡ ಸರಿಯಾಗಿರಲಿಲ್ಲ, ಆದರೂ ಕೂಡ ಬರ್ತೀನಿ ಅಂತ ಹೇಳಿದ್ಲು. ಅವಳನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗಲಿಲ್ಲ. ಸೊ ನಾವೆಲ್ಲರೂ ಕೂಡ ಹೋಗಿದ್ವಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.